ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯಿಂದಾಗಿ ದೇಶದ ಗಮನ ಸೆಳೆದಿರುವಂತಹ ಉತ್ತರ ಪ್ರದೇಶದ ಧಾರ್ಮಿಕ ನಗರ ಅಯೋಧ್ಯೆಯಲ್ಲಿ ರಾಜಕೀಯ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ತುಂಬಾ ಚರ್ಚೆ ಆಗ್ತಾ ಇದೆ. ಅಯೋಧ್ಯೆಯನ್ನು ಒಳಗೊಂಡಿರುವಂತಹ ಫೈಜಾಬಾದ್ ಲೋಕಸಭಾ ಕ್ಷೇತ್ರದ ಚುನಾವಣೆ ಮೇಲೆ ರಾಮ ಮಂದಿರ ಯಾವ ರೀತಿ ಪರಿಣಾಮ ಬೀರಬಹುದು ಅನ್ನೋದ್ರ ಬಗ್ಗೆ ಹಲವು ಜನ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ ಮತ್ತು ಆ ಕ್ಷೇತ್ರದಲ್ಲಿರುವ ಜನ ತಮ್ಮದೇ ಆದಂಥ ರೀತಿಯಲ್ಲಿ ವ್ಯಾಖ್ಯಾನವನ್ನು ಮಾಡ್ತಾ ಇದ್ದಾರೆ. ರಾಮ ಮಂದಿರ ಚುನಾವಣೆಯ ಮೇಲೆ ಪರಿಣಾಮ ಬೀರೋದಿಲ್ಲ ಅಂತ ಚಿಂತಿಸೋದು ಮೂರ್ಖತನ. ಲಕ್ಷಾಂತರ ಜನರು ಈಗಾಗಲೇ ರಾಮ ಮಂದಿರವನ್ನು ಬಂದು ನೋಡ್ತಾ ಇದ್ದಾರೆ, ರಾಮನ ದರ್ಶನವನ್ನು ಪಡೀತಾ ಇದ್ದಾರೆ. ಖಂಡಿತವಾಗಿಯೂ ಚುನಾವಣೆಯಲ್ಲಿ ರಾಮ ಮಂದಿರ ಕೆಲಸ ಮಾಡುತ್ತೆ ಅಂತ ಕೆಲವರು ಹೇಳಿದ್ರೆ, ಮತ್ತೊಬ್ರು ಏನು ಹೇಳ್ತಾರೆ, ಸ್ಥಳೀಯರು ಈಗ ರಾಮ ಮಂದಿರದ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ಮೀಸಲಾತಿ, ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆಯಲ್ಲ, ಆ ವಿಚಾರಗಳ ಬಗ್ಗೆ ಹೆಚ್ಚು ಚರ್ಚೆ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ರಾಮ ಮಂದಿರ ಅಷ್ಟಾಗಿ ಪ್ರಭಾವ ಬೀರೋದಿಲ್ಲ, ಸ್ಥಳೀಯ ಸಮಸ್ಯೆಗಳೇ ಹೆಚ್ಚು ಪ್ರಭಾವ ಬೀರತ್ತೆ ಅಂತ ಎಷ್ಟೋ ಜನ ಹೇಳ್ತಾ ಇದ್ದಾರೆ. ಇನ್ನೊಂದೇನೆಂದರೆ, ಫೈಜಾಬಾದ್ ಕ್ಷೇತ್ರವನ್ನು ಬಿ ಜೆ ಪಿ ಏನಾದರೂ ಗೆಲ್ಲದೆ ಇದ್ದರೆ ನಿಜಕ್ಕೂ ಇದು ಬಿ ಜೆ ಪಿ ಪಕ್ಷಕ್ಕೆ ಅತಿ ದೊಡ್ಡ ಅವಮಾನವಾಗತ್ತೆ. ಯಾಕಂದರೆ ರಾಮ ಮಂದಿರವನ್ನು ಕಟ್ಟಿದ್ದೀವಿ ಅಯೋಧ್ಯೆಯಲ್ಲಿ ಅಂತ ಬಿ ಜೆ ಪಿನವರು ರಾಮ ಮಂದಿರವನ್ನೇ ಪ್ರಬಲ ಅಸ್ತ್ರವನ್ನಾಗಿ ಇಟ್ಕೊಂಡು ಲೋಕಸಭಾ ಚುನಾವಣೆಯನ್ನು ಗೆಲ್ಲೋದಕ್ಕೆ ಹೊರಟಿದ್ದಾರೆ. ಆದರೆ ರಾಮ ಮಂದಿರ ಇರುವಂತಹ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಗೆಲ್ಲದೆ ಇದ್ದರೆ ಖಂಡಿತವಾಗಿಯೂ ಬಿ ಜೆ ಪಿಗೆ ಭಾರಿ ಮುಖಭಂಗ ಆಗತ್ತೆ. ಹೀಗಾಗಿ ಈ ಕ್ಷೇತ್ರ ಗೆಲ್ಲಬೇಕು ಅನ್ನೋದು ಬಿ ಜೆ ಪಿಯವರ ಹಠ. ಆದರೆ ಆ ಕ್ಷೇತ್ರದಲ್ಲಿ ಸಮಾಜವಾದಿ ಪಕ್ಷ ಪ್ರಬಲ ಪೈಪೋಟಿಯನ್ನು ಕೊಡ್ತಾ ಇದೆ ಮತ್ತು ಆ ಕ್ಷೇತ್ರದ ಜಾತಿ ಸಮೀಕರಣವನ್ನು ನೋಡಿದ್ರೆ ಅಲ್ಲಿ ಎಸ್ ಪಿ ಪಾರ್ಟಿಗೆ ತುಂಬಾ ಅನುಕೂಲಕರವಾಗಿದೆ. ಆ ಕ್ಷೇತ್ರದಲ್ಲಿ ಏಳು ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಯಾದವ ಸಮುದಾಯದವರಿದ್ದಾರೆ ಮತ್ತು ಪರಿಶಿಷ್ಟ ಜಾತಿಯವರು ಐದು ಲಕ್ಷದಷ್ಟಿದ್ದಾರೆ, ಮುಸಲ್ಮಾನರು ಕೂಡ ಎರಡು ಲಕ್ಷದಷ್ಟಿದ್ದಾರೆ. ಹೀಗಾಗಿ ಆ ಕ್ಷೇತ್ರದಲ್ಲಿ ಒ ಬಿ ಸಿ ಮತಗಳೇ ನಿರ್ಣಾಯಕವಾಗತ್ತೆ. ಯಾದವ ಸಮುದಾಯದವರು ಯಾರ ಪರವಾಗಿ ಹೆಚ್ಚು ಓಟ್ ಹಾಕ್ತಾರೋ ಅವರೇ ಗೆಲ್ಲೋದು. ಹೀಗಾಗಿ ಅಲ್ಲಿನ ಜಾತಿ ಸಮೀಕರಣ ಕೂಡ ಬಿ ಜೆ ಪಿ ಪಕ್ಷಕ್ಕೆ ಅನುಕೂಲಕರವಾಗಿಲ್ಲ. ಜೊತೆಗೆ ರಾಜ್ಯ ಸರ್ಕಾರ ಫೈಜಾಬಾದ್ ಜಿಲ್ಲೆಗೆ ಅಯೋಧ್ಯೆ ಅಂತ ಮರುನಾಮಕರಣವನ್ನು ಮಾಡಿತ್ತು. ಆದರೆ ಚುನಾವಣಾ ಆಯೋಗದ ದಾಖಲೆಗಳಲ್ಲಿ ಜಿಲ್ಲೆಯ ಹೆಸರು ಇನ್ನೂ ಫೈಜಾಬಾದ್ ಅಂತಾನೆ ಉಳಿದುಕೊಂಡಿದೆ. ಇದು ಕೂಡ ಅಲ್ಲಿನ ಜನರ ಕೆಂಗಣ್ಣಿಗೆ ಗುರಿಯಾಗಿದೆ. ಸರ್ಕಾರ ಸುಮ್ಮನೆ ನಮ್ಮ ಕಣ್ಣಿಗೆ ಮಂಕು ಬೂದಿ ಎರಚ್ತಾ ಫೈಜಾಬಾದ್ ಜಿಲ್ಲೆಯನ್ನು ಅಯೋಧ್ಯೆ ಅಂತ ಮಾಡಿದ್ದೀವಿ ಅಂತೆಲ್ಲ ಹೇಳಿದ್ದಾರೆ. ಆದರೆ ಅದು ಅಧಿಕೃತವಾಗಿ ಜಾರಿ ಆಗಿಲ್ಲ. ಆಯೋಗದ ದಾಖಲೆಗಳಲ್ಲಿ ಇನ್ನೂ ಕೂಡ ಫೈಜಾಬಾದ್ ಅಂತಾನೆ ಇದೆ ಅಂತ ಅಲ್ಲಿನ ಎಷ್ಟೋ ಜನ ಸರ್ಕಾರದ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಕ್ಷೇತ್ರದಲ್ಲಿ ಸಮಾಜವಾದಿ ಪಕ್ಷಕ್ಕೆ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಜೊತೆಗೆ ರಾಮ ಮಂದಿರ ಉದ್ಘಾಟನೆ ಆದ ದಿನ, ಉದ್ಘಾಟನೆ ಆದ ಸಂದರ್ಭದಲ್ಲಿ ದೇಶಾದ್ಯಂತ ರಾಮ ಮಂದಿರದ ಬಗ್ಗೆ ಇದ್ದಂಥ ಉತ್ಸಾಹ ಈ ಚುನಾವಣೆಯಲ್ಲಿ ಕಾಣ್ತಾ ಇಲ್ಲ. ರಾಮ ಮಂದಿರ ಕಟ್ಟಿದ್ರು ಹೋಗಿ ರಾಮನ ದರ್ಶನ ಮಾಡೋಣ ಅಷ್ಟೇ ಅನ್ನೋ ಅಷ್ಟರ ಮಟ್ಟಿಗೆ ಜನ ಈಗ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ರಾಮ ಮಂದಿರ ಈ ಚುನಾವಣೆಯಲ್ಲಿ ಅಷ್ಟಾಗಿ ಪ್ರಭಾವ ಬೀರೋದಿಲ್ಲ ಅಂತ ಹಲವು ರಾಜಕೀಯ ಪಂಡಿತರು ಕೂಡ ಹೇಳ್ತಾ ಇದ್ದಾರೆ. ಮತ್ತು faizabad ಕ್ಷೇತ್ರದ ಜನ ಕೂಡ ಇದನ್ನೇ ಮಾತಾಡ್ತಾ ಇದ್ದಾರೆ. ರಾಮ ಮಂದಿರ ಕಟ್ಟಿದರೆ ಒಳ್ಳೆಯದು, ನಾವು ರಾಮನ ದರ್ಶನ ಮಾಡ್ತೀವಿ, ಆದರೆ ನಮಗೆ ಸ್ಥಳೀಯ ಸಮಸ್ಯೆ ತುಂಬ ಕೊಡ್ತಾ ಇದೆ, ಆ ಸಮಸ್ಯೆಗಳಿಂದ ಪಾರಾಗಬೇಕು ಅಂದರೆ ನಮಗೆ ಬದಲಾವಣೆ ಬೇಕು ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಇತ್ತ ಜಾತಿ ಸಮೀಕರಣ ಕೂಡ ಬಿ ಜೆ ಪಿ ಪಕ್ಷಕ್ಕೆ ಅನುಕೂಲಕರವಾಗಿಲ್ಲ. ಹೀಗಾಗಿ faizabad ಕ್ಷೇತ್ರದಲ್ಲಿ ಯಾರು ಗೆಲ್ಬೋದು ಅನ್ನೋದು ಈಗ ಭಾರಿ ಕುತೂಹಲ ಕೆರಳಿಸಿರೋದು. ಒಂದು ವೇಳೆ ಬಿ ಜೆ ಪಿ ಪಕ್ಷ ಏನಾದರೂ ಫೈಜಾಬಾದ್ನಲ್ಲಿ ಸೋತ್ರೆ ಖಂಡಿತವಾಗಿಯೂ ಅದು ಬಿ ಜೆ ಪಿ ಪಕ್ಷಕ್ಕೆ ಮತ್ತು ನರೇಂದ್ರ ಮೋದಿ ಅವರಿಗೆ ಆದಂಥ ಬಹುದೊಡ್ಡ ಮುಖಭಂಗ ಅನ್ನೋ ಮಾತೆ ಈಗ ಕೇಳಿ ಬರ್ತಿರೋದು.